ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಹಾಗೆ ಆದೀಶ್ವರ್ ಮೂವರ ಮುಖಾಮುಖಿ ಆಗಿದೆ. ಮೂವರ ಮುಖಾಮುಖಿ ಆಗ್ತಿದ್ದಾಗೆ ಮನೆಯಲ್ಲಿ ಕೋಲಾಹಲ ರಣರಂಗನೇ ಶುರುವಾಗ್ತದೆ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಅಪ್ಪನ ಎದುರೇ ಸಿಡಿದಿದ್ದಾರೆ. ಇಲ್ಲಿ ಅಪ್ಪನ ಮತ್ತು ಮಗನ ಹೋರಾಟದಲ್ಲಿ ಗೆಲುವು ಯಾರ ಪಾಲಾಗುತ್ತೆ ಅನ್ನೋದೇ ನಿಜವಾಗ್ಲೂ ಕುತೂಹಲಕಾರಿ. ಇಲ್ಲಿ ನಿಜವಾಗ್ಲೂ ಆದೀಶ್ವರ್ ಕಾಮತ್ ಭಾಗ್ಯ ಮೇಲೇನೆ ಸವಾಲು ಹಾಕ್ತಿದ್ದಾರೆ, ಅಪ್ಪನ ಮೇಲೂ ಕೂಡ ಸವಾಲು ಹಾಕ್ತಿದ್ದಾರೆ. ಹಾಗಿದ್ರೆ ಈ ಒಂದು ಸವಾಲಿನಲ್ಲಿ ಗೆಲ್ಲೋದು ಯಾರು, ಆದೀಶ್ವರ್ ಅಥವಾ ಭಾಗ್ಯ? ಆದೀಶ್ವರ್ ವರ್ಸಸ್ ಭಾಗ್ಯ ಫೈಟ್ ಶುರುವಾಗ್ತದೆ. ಹಾಗಿದ್ರೆ ಏನಾಯಿತು ಆತ ಕಡೆ ತಾಂಡವ್ ಎಂಟ್ರಿ ಕೂಡ ಜಬರ್ದಸ್ತ್ ಆಗಿ ಆಗೋದ್ರ ಮುಖಾಂತರ ಇಲ್ಲಿ ಆದಿ ತಾಂಡವ್ ಭೇಟಿ ಆಗೋದ್ರ ಜೊತೆಗೆ ಕತೆಗೆ ಒಂದು ರೋಚಕ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಆದೀಶ್ವರ್ ಮೂವರ ಒಂದು ಭೇಟಿ ತುಂಬಾ ಬೇಡವಾದ ಸಿಚುವೇಶನ್ಸಲ್ಲೇ ಆಗತ್ತೆ. ಮೊದಲನೇ ಬಾರಿನೇ ಇಲ್ಲಿ ಮೂವರ ನಡುವೆ ಒಂದು ಬೆಸ್ಟ್ ಇಂಪ್ರೆಷನ್ಸ್ ಕ್ರಿಯೇಟ್ ಆಗೋದೇ ಇಲ್ಲ. ಅದಕ್ಕೆ ಕಾರಣ ಸಾವಿರ ಇರಬಹುದು. ಆದರೆ ಇಲ್ಲಿ ಕುಸುಮ ಅವರು ಹಾಗೆ ಭಾಗ್ಯ ಅಂತೂ ನಿಜವಾಗ್ಲೂ ಡಿಸ್ಗಾಸ್ಟಿಂಗ್ ಪೀಪಲ್ಸ್ ಅಂತಾನೆ ಅಂದ್ಕೊಂಡ್ಬಿಟ್ಟಿದ್ರು ಆದೀಶ್ವರ್. ಆದರೆ ನಡುವೆ ರೋಡಲ್ಲಿ ಆದಂತಹ ಗಲಾಟೆ ಜೊತೆಗೆ ಇಲ್ಲಿ ಪ್ರತಿ ಬಾರಿ ಗಲಾಟೆ ಆದಾಗಲೂ ಕೂಡ ಅಲ್ಲಿ ತಪ್ಪು ಕುಸುಮ ಮತ್ತು ಭಾಗ್ಯದಿಲ್ಲದೆ ಇದ್ದರೂ ಎದುರುಗಡೆ ಇರ್ತಕ್ಕಂಥವ್ರು ತಾವು ಸಾಚ ಅವರೇ ತಪ್ಪು ಮಾಡಿರೋದು ಅಂತ ಹೇಳಿ ಆದೀಶ್ವರ್ ಹತ್ರ ತೋರಿಸಿದಂತಹ ರೀತಿ ಇದು ಎಲ್ಲವೂ ಕೂಡ ಆದೀಶ್ವರ್ಗೆ ಭಾಗ್ಯ ಮತ್ತು ಕುಸುಮ ಬಗ್ಗೆ ಒಂದು ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗುವ ಹಾಗೆ ಮಾಡಿದ. ಈ ಕಡೆ ಕುಸುಮ ಮತ್ತು ಭಾಗ್ಯಗೂ ಕೂಡ ಆದಿ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಬೇಸರ, ಕೋಪ ಎಲ್ಲಾನು ಕೂಡ ಇದೆ. ಯಾಕಂದರೆ ಅವರ ಮುಖಾಮುಖಿ ಆಗಿತ್ತು. ಜೊತೆಗೆ ಆದೀಶ್ವರ್ ಕೂಡ ಭಾಗ್ಯ ಕುಸುಮ ಅವರ ಜೊತೆ ಯಾವಾಗಲೂ ದುಡ್ಡಿನ ರೀತಿಯಲ್ಲೇ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರುವ ಹಾಗೇನೆ ನಡ್ಕೋತಾ ಇದ್ರು. ಆ ಒಂದು ಕಾರಿನ ವಿಷಯದಲ್ಲೂ ಕೂಡ ಕುಸುಮರು ಗ್ಲಾಸ್ ಹೊಡೆದಾಕಕ್ಕೆ ಕಾರಣ ಒಂದು ಸಾರಿ ಕೇಳಿದ್ರೆ ನಡೆದೋಗ್ತಿತ್ತು. ಅದಕ್ಕೆ ಬದಲಾಗಿ ದುಡ್ಡನ್ನ ತಗೊಳ್ಳಿ, ದುಡ್ಡುಗೋಸ್ಕರ ನೀವಿಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳಿ ಆದೀಶ್ವರ್ ಹೇಳಿದ ಮಾತು ಕುಸುಮ ಅವ್ರನ್ನ ಟ್ರಿಗರ್ ಮಾಡಿತ್ತು. ಅದೇ ಕಾರಣಕ್ಕೆ ಅವರ ಗ್ಲಾಸನ್ನು ಹೊಡೆದಾಕಿದ್ದೆ, ಅವ್ರಿಗೆ ಅವ್ರದ್ದೇ ದುಡ್ಡನ್ನು ಕೊಟ್ಟು ರೆಡಿ ಮಾಡಿಸ್ಕೊಡೋಕೆ ಹೇಳಿದ್ರು. ಮತ್ತೊಮ್ಮೆ ಇಲ್ಲಿ ತಮ್ಮ ಆರ್ಡರನ್ನು ಕೊಟ್ಟು ದುಡ್ಡು ಕೊಡದೇ ಇರೋ ವ್ಯಕ್ತಿ ಹತ್ರ ತಮ್ಮ ದುಡ್ಡು ಎಷ್ಟಿತ್ತು ಅಷ್ಟನ್ನ ತಗೊಂಡು ಹೋಗ್ತಿದ್ರೆ ಆ ವ್ಯಕ್ತಿ ಕೂಡ ಅವರು ಸರಿ ಇಲ್ಲ, ಹಗಲು ದರೋಡೆ ಮಾಡ್ತಿದ್ರು ಅಂತ ಆದೀಶ್ವರ್ ಹತ್ರ ಹೇಳಿದ್ರು. ಜೊತೆಗೆ ಎಲ್ಲ ಇನ್ಸಿಡೆಂಟ್ಸ್ಗಳು ಕೂಡ ಇಲ್ಲಿ ಆದೀಶ್ವರ್ ಭಾಗ್ಯ ವಿರುದ್ಧವಾಗಿ ಯೋಚನೆ ಮಾಡುವ ಹಾಗೆ ಮಾಡಿದ. ಜೊತೆಗೆ ಇಲ್ಲಿ ಕಾಫಿ ಡೇಲಿ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರ ಭೇಟಿ ಆಗಬೇಕಾಗಿತ್ತು. ಆದರೆ ಆ ಒಂದು ಕೆಫೆಗೆ ಭಾಗ್ಯ ಆದಿ ಇಬ್ಬರು ಹೋಗಿರ್ತಾರೆ. ಭಾಗ್ಯ ಆದೀಶ್ವರ್ನ ನೋಡಿರ್ತಾರೆ. ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ ಕಿಶನ್ ಅಣ್ಣನೇ ಆದಿ ಅಂತಕ್ಕಂಥದ್ದು. ಏನಪ್ಪ ಇವರು ಇಲ್ಲೇ ಬಂದಿದ್ದಾರೆ, ಆದೀಶ್ವರ್ ಅವ್ರನ್ನ ಭೇಟಿ ಮಾಡೋಕೆ ನಾನು ಬಂದಿದ್ದೀನಿ, ಒಂದು ಪಕ್ಷ ಅವ್ರೇನಾದರೂ ನನ್ನನ್ನು ನೋಡಿದ್ರೆ ಗ್ಲಾಸ್ ಹೊಡೆದಾಕಿದ್ದೀನಿ ಅಂತ ಹೇಳಿ ಬಂದು ಗಲಾಟೆ ಮಾಡಿದ್ರೆ ಆದೀಶ್ವರ್ ಅವರ ಮುಂದೆ ನಾನು ನಿಜವಾಗ್ಲೂ ತಪ್ಪಿತಸ್ಥೆ ಆಗ್ಬಿಡ್ತೀನಿ, ಆಮೇಲೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿ ಆದಿ ಕಣ್ಣಿಗೆ ಬೀಳ್ದದಾಗೆ ಕುತ್ಕೋತಾರೆ. ಹಾಗಂದ ಮಾತ್ರಕ್ಕೆ ಅಲ್ಲಿ ಅದೇ ಒಂದು ರೆಸ್ಟೋರೆಂಟ್ ಕಾಫಿ ಡೇಲಿ ನಡೀತಕ್ಕಂಥ ಅನ್ಯಾಯವನ್ನು ಕೂಡ ನೋಡ್ಕೊಂಡು ಭಾಗ್ಯ ಸುಮ್ಮನೆ ಇರುವುದಿಲ್ಲ. ಇಲ್ಲಿ ಆದಿಗೂ ಗೊತ್ತಿಲ್ಲ, ಭಾಗ್ಯಗೂ ಗೊತ್ತಿಲ್ಲ ತಾವು ಭೇಟಿ ಮಾಡೋಕ್ಕೆ ಬಂದಿರೋದು ಅವರಿಬ್ಬರನ್ನೇ ಅನ್ನೋದು. ಆದರೆ ಯಾವಾಗ ಇಲ್ಲಿ ಆ ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಅಲ್ಲಿರೋ ಕಸ್ಟಮರ್ಗೆ ಡ್ಯಾಶ್ ಹೊಡೆದು ಅವರ ತಟ್ಟೆ ಲೋಟವನ್ನು ಟ್ರೇಯನ್ನು ಬೀಳಿಸೋದ್ರ ಮುಖಾಂತರ ಆ ಒಂದು ಆಪಾದನೆಯನ್ನು ಅದೇ ಕಸ್ಟಮರ್ ಮೇಲೆ ಆ ವೇಚೂರ ಹಾಕ್ತಾರೋ ಆಗ ಭಾಗ್ಯ ಟ್ರಿಗರ್ ಆಗ್ತಾರೆ. ನ್ಯಾಯ ಅಂತ ಹೇಳಿದರೆ ಯಾವಾಗಲೂ ಕೂಡ ಮುಂದೆ ಇರೋ ಭಾಗ್ಯ ಆ ಟೈಮಲ್ಲೂ ಕೂಡ ಹಿಂದೆ ಮುಂದೆ ಹಿಂಜರಿದೆ ಬಂದು ನಿಂತಿದ್ದೆ. ಯಾಕೆ ಅವ್ರ ಮೇಲೆ ಗಲಾಟೆ ಮಾಡ್ತಿದ್ರ ಅಂದಾಗ ಅವ್ರು ನಮ್ಮ ಟ್ರೀ ಎಲ್ಲ ಹೊಡೆದಾಕಿದ್ರು, ಅವರೇ ಕಟ್ಕೊಡ್ಬೇಕಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇನ್ನೊಬ್ಬ ವೇಚರ್ ಕೂಡ ಸಾಕ್ಷಿ ಇದ್ದಾರೆ, ತಮ್ಮದೇ ವೇಚರ್ ತಪ್ಪಿದೆ ಅನ್ನೋದು ತನಗೆ ತುಂಬ ಚೆನ್ನಾಗಿ ಗೊತ್ತದೆ. ಈ ಕಡೆ ಭಾಗ್ಯ ಬಂದಿದ್ದೇ ಇಲ್ಲ, ಅವ್ರು ಏನೂ ತಪ್ಪೇ ಮಾಡಿಲ್ಲ, ನಾನೇ ನೋಡ್ತಾ ಇದ್ದೀನಿ, ಅವ್ರು ಆರಾಮಾಗೇ ಇದ್ರು, ನೀವೇ ಯಾರ ಜೊತೆನೋ ಮಾತಾಡ್ಕೊಂಡು ಬಂದು ಡ್ಯಾಶ್ ಹೊಡೆದದ್ದು, ಈಗ ನೀವು ಅವ್ರ ಬಗ್ಗೆ ಹೇಳ್ತಿರೋದು ತಪ್ಪಾಗುತ್ತೆ, C C T V footage ನೋಡಿದ್ರೆ ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಏನೋ ಒಂದು ಸಾರ್ಟ್ ಔಟ್ ಮಾಡೋಕೆ ಮ್ಯಾನೇಜರ್ ಟ್ರೈ ಮಾಡ್ತಾರೆ. ಜೊತೆಗೆ ಇಲ್ಲಿ ಏನದು ಗಲಾಟೆ ಅಂತ ಆದೀಶ್ವರ ಅಲ್ಲಿಯ ಮ್ಯಾನೇಜರ್ಗೆ ಕೇಳಿದಾಗ ಅಲ್ಲಿಯ ಮ್ಯಾನೇಜರ್ ಬಂದು ಸುಳ್ಳು ಹೇಳ್ಬಿಡ್ತಾರೆ. ವೇಟರ್ ನಿಜ ಹೇಳೋಕೆ ಬರ್ತಾರೆ, ಬಟ್ ಮ್ಯಾನೇಜರ್ ಮಾತ್ರ ಇಲ್ಲ, ಹೆಂಗಸ್ಗೆ ದುಡ್ಡು ಕೊಡೋಕ್ಕಾಗಲ್ಲ, ಇಂಥ ಕಾಫಿ ಡೇಗೆಲ್ಲ ಬಂದ್ಬಿಡ್ತಾರೆ, ಅದಕ್ಕೋಸ್ಕರ ಗಲಾಟೆ ಮಾಡ್ತಿದ್ದಾರೆ ಅಂದಾಗ ಹೌದಾ ಈ ಕೆಲಸ ಕೂಡ ಯಮ್ಮ ಮಾಡ್ತಾರಾ ಅಂತ ಅದಿ ಅನ್ಕೋತಿದ್ದಾರೆ. ಅಲ್ಲೂ ಕೂಡ ಭಾಗ್ಯ ನೋಡಿದೆ ಮತ್ತೆ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗ್ತದೆ. ಅದರ ನಡುವೆ ಇತ್ತ ಕಡೆ ಭಾಗ್ಯ ಆ ಒಂದು ಡ್ಯಾಶ್ ಹೊಡೆದ್ರಿಂದಾಗಿ ಅಲ್ಲಿರ್ತಕ್ಕಂಥ ವ್ಯಕ್ತಿಗೆ ಪೆಟ್ಟಾಗುತ್ತೆ. ಹಾಗಾಗಿ ಕ್ಲಿನಿಕ್ ಹೋಗೋಣ ಬನ್ನಿ, ನಿಮಗೆ ತುಂಬಾ ಪೆಟ್ಟಾಗಿದೆ, ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿ ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಅವರು ಕಿಶನ್ ಅಣ್ಣನ ಭೇಟಿ ಮಾಡೋಕೆ ಹೋಗೋದಿಲ್ಲ. ತದನಂತರ ಇಲ್ಲಿ ಮನೆಗೆ ಬರ್ತಿದ್ದಾಗೆ ಪೂಜಾ ಹತ್ರ ಕಿಶನ್ಗೆ ಫೋನ್ ಮಾಡಿ ಕೊಡು, ನಾನು ಅವ್ರ ಜೊತೆ ಮಾತಾಡಬೇಕು, ಕಿಶನ್ ಅಣ್ಣನ ಭೇಟಿ ಮಾಡಬೇಕಿತ್ತು, ಬಟ್ ಅಲ್ಲಿ ಒಂದು ಗಲಾಟೆ ಆಯಿತು, ಆ ಗಲಾಟೆಲಿ ಒಬ್ರಿಗೆ ಪೆಟ್ಟಾಗಿತ್ತು, ಅದೇ ಕಾರಣಕ್ಕೆ ಕ್ಲಿನಿಕ್ ಹೋಗಿ ಬರಬೇಕಾಯಿತು, ಫೋನ್ ಮಾಡಿ ಕೊಡು ಅಂತ ಕೇಳ್ತಾರೆ. ಸರಿಯಾ ಆಯಿತು ಅಕ್ಕ ಅಂತ ಹೇಳಿ ಕಿಶನ್ಗೆ ಫೋನ್ ಮಾಡಿ ಕೊಟ್ಟಾಗ ಆ ಕಡೆ ಭಾಗ್ಯ, ದಯವಿಟ್ಟು ನಿಮ್ಮ ಅಣ್ಣನ ಭೇಟಿ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಕೇಳಿದೆ ಅಂತ ಹೇಳಿಬಿಡಿ, ಯಾಕಂದರೆ ಅಲ್ಲಿ ಕ್ಲಿನಿಕ್ಗೆ ಹೋಗಬೇಕಾಗಿತ್ತು, ಅರ್ಜೆಂಟ್ ಕೆಲಸ ಆಯಿತು ಅಂದಾಗ ಅಲ್ಲೇ ಕಿಶನ್ ಅಣ್ಣ ಕೂಡ ಇರ್ತಾರೆ. ನಾನು ಅವ್ರನ್ನ ಮನೆಗೆ ಬಂದು ಭೇಟಿ ಮಾಡಬಹುದಾ ಅಂದಾಗ ಆದೀಶ್ವರ್ ಕೂಡ ಸರಿ ಆಯಿತು, ಮನೆಗೆ ಬಂದು ಭೇಟಿ ಮಾಡಿ, ನಾನು ಕೂಡ ಮನೇಲಿ ಇರ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಪೂಜಾಗೆ ಹೇಳಿ thanks ಹೇಳಿ ಇಲ್ಲಿ ಅತ್ತೆ ಹತ್ರ ಹೋಗಿ, ಅತ್ತೆ ನಾನು ಮತ್ತು ನೀವು ನಾಳೆ ಹೋಗಿ ಆದೀಶ್ವರ್ ಅವ್ರನ್ನ ಕ ಕಿಶನ್ ಅಣ್ಣನ ಭೇಟಿ ಮಾಡ್ಕೊಂಡು ಬರೋಣ ಅಂದಾಗ ಖಂಡಿತ ಅಂತ ಹೇಳಿ ಬೆಳಗ್ಗೆ ಆಗ್ತಿದ್ದಾಗೆ ಭಾಗ್ಯ ಮತ್ತು ಕಿಶನ್ ಭಾಗ್ಯ ಮತ್ತು ಕುಸುಮ ಅವರು ಇಬ್ಬರು ಕೂಡ ಆದೀಶ್ವರ್ ಮನೆಗೆ ಬರ್ತಿದ್ದಾರೆ. ಮನೆಗೆ ಬರ್ತದಾಗೆ ಅವ್ರ ತಂದೆ ಏನಿದು ಬಂದಿರೋದು ಅಂತ ಕೇಳಿದಾಗ ನಿಮ್ಮ ಮಗನ ಭೇಟಿ ಮಾಡಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾರೆ. ಕನ್ನಿಕಾ ಕೂಡ ಅಲ್ಲೇ ಇರ್ತಾರೆ. ಫೈನಲಿ ಆದೀಶ್ವರಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇವರೇ ಭಾಗ್ಯ, ಪೂಜಾ ಅಕ್ಕ ಮತ್ತು ಅವ್ರ ಅತ್ತೆ ಅಂತ ಹೇಳಿ ಅಪ್ಪ ಪರಿಚಯ ಮಾಡಿಕೊಟ್ಟಾಗ ಇವರ ಅಂತ ಹೇಳಿ ಆದೀಶ್ವರ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಕೂಡ, ಇವರೇನೇನೆ ಕನ್ನಿಕಾ ಅಣ್ಣ, ಹಾಗಾದರೆ ಇಷ್ಟು ದಿನ ನಾವು ಏನಾಯಿತು, ಖಂಡಿತ ಅವ್ರಿಗೆ ನಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಇರೋದಿಲ್ಲ ಅಂತ ಅತ್ತೆ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಇವರಿಬ್ಬರ ಇವ್ರು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಯಾವುದೇ ಕಾರಣಕ್ಕೂ ಈ ಸಂಬಂಧ ಆಗಿ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನೀವು ನನ್ನನ್ನು ತಪ್ಪು ತಿಳ್ಕೊಂಡಿದ್ರ ಅಂತ ಭಾಗ್ಯ ಕುಸುಮ ಅವ್ರು ಹೇಳ್ತಿದ್ರು. ಇಲ್ಲಿ ಆದಿ ಮಾತ್ರ ಒಂದೇ ಮಾತಲ್ಲಿ ಕಟ್ಟಿತ್ತು ಕೂಡ ಹಾಗೆ ಮಾತಾಡಿ ಹೋಗ್ಬಿಡ್ತಾರೆ. ಇಲ್ಲಿ ನೀವೇನು ಯೋಚನೆ ಮಾಡಬೇಡಿ, ಅವನ ಮನಸ್ಸು ತುಂಬ ಒಳ್ಳೇದು, ತುಂಬ ರಫ್ ಆಗಿ ಬಿಹೇವ್ ಮಾಡ್ತಾನೆ, ತಪ್ಪ ಒಪಿನಿಯನ್ ಕ್ರಿಯೇಟ್ ಆಗಿದೆ ಅನಿಸುತ್ತೆ ನಿಮ್ಮ ನಡುವೆ, ಅದಕ್ಕೋಸ್ಕರ ಆ ರೀತಿ ಮಾತಾಡ್ತಿದ್ದಾನೆ, ನಾನು ಅವನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಅವರನ್ನು ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಭಾಗ್ಯ ಕುಸುಮ ಅವ್ರನ್ನ ಕಳಿಸ್ತಾರೆ. ಅತ್ತ ಕಡೆ ಮಗನ ಹತ್ರ ತುಂಬ ಒಳ್ಳೆ ಹೆಣ್ಮಗು ಆಕೆ ಅಂತ ಭಾಗ್ಯ ಬಗ್ಗೆ ಮಾತಾಡ್ತಿದ್ರೆ ಅವ್ರಿಗೇನು ಎಂತು ಎಲ್ವನ ಕಡ ನಾನು ನೋಡಿದ್ದೀನಿ, ನಿಮ್ಮ ಮುಂದೆ ಅವ್ರು ನಾಟಕ ಮಾಡ್ತಿದ್ದಾರೆ, ಕನ್ನಿಕಾ ಹೇಳಿದ ಮಾತು ನಿಜ ಆಗಿದೆ, ಖಂಡಿತವಾಗ್ಲೂ ಈ ಮದುವೆ ನಡೆಯೋದಿಲ್ಲ ಅಂದಾಗ ಖಂಡಿತ ಈ ಮದುವೆ ನಡೆದೇ ನಡೆಯುತ್ತೆ, ಯಾಕಂದರೆ ಅವ್ರು ಒಳ್ಳೆಯವರು ಅಂದಾಗ ಹೌದಾ, ಅವ್ರು ಏನು ಎಂತು ಅನ್ನೋದನ್ನು ನಾನು ಪ್ರೂವ್ ಮಾಡ್ತೀನಿ, ನಾನು ಪ್ರೂವ್ ಮಾಡಿದ್ರೆ ನೀವು ಈ ಮದುವೆನ ನಡೆಯೋದಕ್ಕೆ ಬಿಡಬಾರ್ದು ಅಂತ ಆದಿ ಅವರು ಚಾಲೆಂಜ್ ಮಾಡ್ತಾರೆ ಅಪ್ಪಂಗೆ. ಖಂಡಿತವಾಗ್ಲೂ ಭಾಗ್ಯ ಏನಾದರೂ ತಪ್ಪು ಮಾಡ್ತಾಳೆ ಅನ್ನೋದನ್ನು ನೀನು ಅನ್ಕೊಂಡಾಗೆ ಭಾಗ್ಯ ಅನ್ನೋದನ್ನು ಪ್ರೂವ್ ಮಾಡಿದ್ರೆ ಖಂಡಿತ ನೀನೇನೇ ಹೇಳಿದ್ರು ನಾನು ಕೇಳ್ತೀನಿ ಅಂತ ಅಪ್ಪ ಕೂಡ ಹೇಳ್ತಿದ್ದಾರೆ. ಆ ಕಡೆ ತಾಂಡವ್ ತುಂಬ ಫ್ರಸ್ಟ್ರೇಟಲ್ಲಿದ್ದಾರೆ. ಈ ಕಡೆ ಭಾಗ್ಯ ಕೊಟ್ಟಿರೋ ಕೆಲಸನೇ ನನಗೆ ಬೇಡ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಾನು ಆ ಕೆಲಸಕ್ಕೆ ಹೋಗೋದಿಲ್ಲ ಅನ್ನೋ ದೃಢ ನಿರ್ಧಾರವನ್ನು ತಗೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಕನಕ ತಾಂಡವ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಆದಿ ಒಂದು ಕಣ್ಣಲ್ಲಿ ಭಾಗ್ಯನ ನಿಜವಾಗ್ಲೂ ಒಂದು ಬ್ಯಾಡ್ ಹೆಂಗಸು ಅನ್ನೋ ರೀತಿಯಲ್ಲಿ ಬಿಂಬಿಸೋಕೆ ಮುಂದಾಗ್ತಾರೆ. ಹಾಗಿದ್ರೆ ಏನಾಗುತ್ತೆ? ಖಂಡಿತ ಈ ಒಂದು ಸವಾಲಿನಲ್ಲಿ ಗೆಲ್ಲುವುದು ಯಾರು, ಆದಿನ ಭಾಗ್ಯನ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.